ನೋಡಿ ಇಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು ಐದಾರು ಗಿಡ ಫುಲ್ಲು ಕೊನೆ ಮುರಿದು ತುಂಬಿಸಿರೋದು, ಒಂದು ಮೂಟೆ ಫುಲ್ಲು.
ಮತ್ನಿಕಲ್ಲ ಮತ್ನಿಕಲ್ಲ ಏನಿದು?
ಮೊದಲು ಕಾಪಿ ಬಿಡಿಸ್ಕೊಂಡು ತಗೊಂಡು ಹೋಗ್ತಿದ್ರು, ಈಗ ರೆಕ್ಕೆ ರೆಕ್ಕೆನೆ ಮುರಿದು ಗಿಡ ಒಂದೊಂದು ಗಿಡ ಪೂರ ಮೂಟೆಗೆ ತುಂಬಿಸಿ ತಗೊಂಡು ಹೋಗ್ತಾ ಇದ್ದಾರೆ.
নষ্ট করছে আদা বেমার
ಹ್ಞೂ ಏನು ಮಾಡ್ಬೇಕು ಇವ್ರಿಗೆ? ಈ ಥರ ಕಳ್ಳರಿಗೆ ಏನು ಮಾಡ್ಬೇಕು? ಯಾವ ಥರ ಬುದ್ಧಿ ಕಲಿಸ್ಬೇಕು?
কাশি দেখে আসছি।
ಕೀತೂರು ಎಸ್ಟೇಟು. ಹ್ಞೂ
ಮಾತಾಡಿ ಮಾತಾಡಿ ನೋಡಿ, ಈ ಥರ ಕಳ್ಳರೆಲ್ಲ ಇದ್ದಾರೆ ಅಂತ.
ನೋಡಿ, ನಮ್ಮ ಕೀತೂರಲ್ಲಿ ಕೀತೂರು ಎಸ್ಟೇಟಿಂದ ಈ ಥರ ಕಾಫಿ ಕಳ್ತನ ಆಗ್ತಾಯಿದೆ.
ಈ ಥರನೇ
ಕಾಫಿ ಕುಯ್ದು ತಗೊಂಡು ಹೋಗ್ತಾಯಿದ್ರು.
ಎಲ್ಲ ಎಲ್ಲ ಸುತ್ತಮುತ್ತ ತೋಟಕ್ಕೆಲ್ಲ ಬರ್ತಾರೆ, ಇದೇ ಥರ ಕಳ್ತಾರೆ.
ಹಾಂ, ಸುತ್ತಮುತ್ತ ಕಳ್ಳರು ಈ ಥರ ಶುರುವಾಗಿದ್ದಾರೆ. ಮೊದಲು ಕಾಪಿ ಬಿಡಿಸ್ಕೊಂಡು ತಗೊಂಡು ಹೋಗ್ತಿದ್ರು, ಈಗ ರೆಕ್ಕೆ ರೆಕ್ಕೆನೆ ಮುರಿದು ಗಿಡ ಒಂದೊಂದು ಗಿಡ ಪೂರ ಮೂಟಿಗೆ ತುಂಬಿಸಿ ತಗೊಂಡು ಹೋಗ್ತಾ ಇದ್ದಾರೆ.
নষ্ট করছে আদা,
ಏನು ಮಾಡಬೇಕು?
আদাই নষ্ট হয়েছে।
ಹೆಂಗೆ ಒಂದು ಗಿಡ ಫುಲ್ಲು ಮುರಿದು ತುಂಬಿಸಿದ್ದಾರೆ.
ಹತ್ರ ಬನ್ನಿ.
কি করছি?
কাঁচা বেমার।
ಹ್ಞೂ ಏನು ಮಾಡ್ಬೇಕು ಇವ್ರಿಗೆ? ಈ ಥರ ಕಳ್ಳರಿಗೆ ಏನು ಮಾಡ್ಬೇಕು? ಯಾವ ಥರ ಬುದ್ಧಿ ಕಲಿಸ್ಬೇಕು?
কাশি দেখে আসছি।
ಕೀತೂರು ಎಸ್ಟೇಟು
এলে বাইক নিয়ে কি বাসি তো বাইসে বেশ তো
ಸುತ್ತಮು ಸುತ್ತಮುತ್ತ ತೋಟದಲ್ಲೆಲ್ಲ ಹಿಂಗೆ ಕಳೀತಿದ್ದಾರೆ.
হ্যাঁ হ্যাঁ হ্যাঁ।
ಸುತ್ತಮುತ್ತ ತೋಟದಲ್ಲಿ ಇದೇ ಥರ ಕಳ್ತನ ಆಗ್ತಾಯಿದೆ, ಇಲ್ಲಿ ಮಾತ್ರ ಅಲ್ಲ. ಏನು ಮಾಡಬೇಕು ಈ ಥರ? ನೋಡಿ ಇಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು ಐದಾರು ಗಿಡ ಫುಲ್ಲು ಕೊನೆ ಮುರಿದು ತುಂಬಿಸಿರೋದು, ಒಂದು ಮೂಟೆ ಫುಲ್ಲು.
ಮತ್ನಿಕಲ್ಲ ಮತ್ನಿಕಲ್ಲ ಏನಿದು?
ওকে থাকবো।
ಪಕ್ಕದ ನಮ್ಮ ಪಕ್ಕದ ತೋಟದಲ್ಲೆಲ್ಲ ನೋಡಿ, ಇದೇ ಥರ ಸಂಜೆ ಬಂದು ಕತ್ಕೊಂಡು ಹೋಗ್ತಾರೆ, ಕುಯ್ಕೊಂಡು ಮುರ್ಕೊಂಡು.
ಹಾಂ, ಕಳ್ಳರು. ನಮ್ಮದು ನಾಲ್ಕು ಗಂಟೆಗೆ ಎಸ್ಟೇಟು ಡ್ಯೂಟಿ ಕ್ಲೋಸ್ ಆದರೆ ನಾಲ್ಕೂವರೆ ಐದು ಗಂಟೆ ಮೇಲೆ ಬಂದು ಈ ಕೆಲಸ ಆಗ್ತಾಯಿದೆ.
ಅಕ್ಕಪಕ್ಕ ತೋಟದಲ್ಲೆಲ್ಲ ಹಿಂಗೆ ಕುಯ್ತಾ ಇದ್ದಾರೆ.
ಎಲ್ಲ ಫುಲ್ಲು ತೋಟದಲ್ಲಿ ರೋಬಸ್ಟ ಕಾಫಿ ಕಳ್ತನ ಶುರುವಾಗಿದೆ.
ರೋಬಸ್ಟ, ಅರೇಬಿಕಾ ಎಲ್ಲ.
ಯಾರು ಅರೇಬಿಕಾ ಎಲ್ಲ.
ದೇವ್ರಿಗೆ ಎಲ್ಲ ಕೀರ್ತನೆ ನಮ್ಮ
ಹಾಂ, ಇಲ್ಲಿ ಒಳ್ಳೆ ಒಂದು ದೇವರಿದೆ, ಉಡ್ಚುಲಮ್ಮ ಅಂತೇಳಿ.
ಕಿತ್ತೂರು.
ಆ ದೇವರಿಗೆ ಒಂದು ಹಾಕೋಣ ಅಂತ ಇದ್ದೀವಿ ನಾವು. ಇನ್ಯಾವುದೂ ಕೆಲಸ ಮಾಡಲ್ಲ ಇಲ್ಲಿ.
ಈ ಥರ ಬರೋ
এলে আবার
ಕಳ್ಳರು ಸಿಕ್ಕಿರಿ ನೋಡಿ, ಬುದ್ಧಿ ಕಲಿಸ್ಬೇಕು ಚೆನ್ನಾಗಿ.
ಬರೋ ಪಟ್ಟ ಬರೋ ಪಟ್ಟ ಮಿಲಕ್ಕೆ ಬರೋ ಬನ್ನಿ. ವಿಡಿಯೋ.